ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದಾದ್ಮೇಲೆ ಮಾ ಗಾಡೀಲಿ ಹೋಗಿದ್ರು. ಅಲ್ಲಿ ನಾವು ಸ್ಕೂಲಲ್ಲಿ ವಿಚಾರಿಸಿದಾಗ ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಅವ್ರು ಹೊರಗಡೆ ಬಂದಿದ್ದರು. ಆಮೇಲೆ ಎಲ್ಲೋದ್ರು ಅಂತ ಹುಡುಕ್ಬೇಕಾದ್ರೆ ನಾವು ಫೋನ್ ಮಾಡಿದೆ, ಒಂದೂವರೆಗೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು. ಆಮೇಲೆ ನಾನು ಹುಡಿಕೊಂಡು ಹೋದೆ, ಎಲ್ಲಿದ್ದಾರೆ ಏನಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಮಗನ ನನ್ನ ಬಿಟ್ಟು ಒನ್ ಅವರ್ ಇರ್ತಿರಲಿಲ್ಲ ಅವರು. ಹಂಗಾಗಿ <clears throat> ಹುಡಿಕೊಂಡು ಹೋದಾಗ ಎಲ್ಲಲ್ಲಿ ಇಡೀ ಮೇಲ್ಕೋಟೆ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ತಿರ್ಗಾ ನಾನು ರಿಟರ್ನ್ ಊರಿಗೆ ಬಂದೆ. ಊರಿಗೆ ಬಂದಾದಮೇಲೆ ಪೊಲೀಸ್ನವರು ನಮ್ಮ ಮಾವಂಗೆ ಫೋನ್ ಹಾಕಿದ್ರಂತೆ, ನಿಮ್ಮ ಗಾಡೀಲಿ ನಿಂತಿದೆ ಬಂದು ಯಾರು ಏನು ಅಂತ ಶನಿವಾರನೇ. ಆವಾಗ ತಿರ್ಗಾ ಹೋದೆ ನಾವು ಅಲ್ಲಿಗೆ ಮಧ್ಯಾಹ್ನ ಒಂದು ಎರಡು ಎರಡೂವರೆ ಎರಡು ಮುಕ್ಕಾಲಿಗೆ ಹೋಗಿ ಸ್ಪಾಟಲ್ಲೆಲ್ಲ ಅವರು ಪೊಲೀಸ್ನವ್ರು ಬಂದು ನಾವು ಬಂದು ಎಲ್ಲ ಇದು ಮಾಡ್ದೋ. ಗಾಡಿ ತಗೊಂಡು ಸ್ಟೇಷನ್ಗೆ ಹಾಕಿದ್ದು, ಕಂಪ್ಲೇಂಟ್ ಕೊಟ್ಟು ನಾವು. ಎಫ್ ಐ ಆರ್ ಮಾಡೋಕ್ಕೆ ಆರು ಗಂಟೆ ತಗೊಂಡ್ರು.
ಮಿಸ್ಸಿಂಗ್ ಕೇಸ್ ಆಗಕ್ಕೆ.
ಮಿಸ್ಸಿಂಗ್ ಕೇಸ್ ಹಾಕೋಕ್ಕೆ ಆರು ಗಂಟೆ ಆಯಿತು. ಅದನ್ನು night F I R copy ನಮಗೆ ಕೊಡಲಿಲ್ಲ ಅವರು.
ರಾತ್ರಿ ಹನ್ನೆರಡು ಗಂಟೆ ಆದರೂ ಮಿಸ್ಸಿಂಗ್ ಕಾಪಿ ಕೊಟ್ಟಿಲ್ಲ.
ಹನ್ನೆರಡು ಗಂಟೆ ಗಂಟು ಅಲ್ಲೇ ಇದ್ದೆವು ನಾವು. ತಿರ್ಗಾ ಮಾರನೆಗೆ ಬಂದೋ, ಇದು ಮೊಬೈಲ್ ನಂಬರ್ ತೆಗ್ಸೋಕೆ ಅಂದರೆ ಟ್ರೇಸಿಂಗ್ ಹಾಕಬೇಕು ಅಂದ್ಬಿಟ್ಟು ಅವತ್ತು ಬೆಳಿಗ್ಗೆನೇ ಹಾಕಿಸ್ತೀವಿ ಅಂತ ಹಾಕ್ಸಿದ್ರು. ಅದು ಫುಲ್ ಡೇ ಮಾರನೆಗೂ ಹನ್ನೆರಡು ಗಂಟೆ ಕೊಡ್ತೀನಿ ಅಂದರು, ಮೂರು ಗಂಟೆ ಆದರೂ ಕೊಡಲಿಲ್ಲ.
ಎಲ್ಲೋ ಒಂದು ಕಡೆ ಪೊಲೀಸ್ನವ್ರು ನಿರ್ಲಕ್ಷ್ಯ ಅಂತ.
ನಿರ್ಲಕ್ಷ್ಯ ಸರ್, ಅಯ್ಯಪ್ಪ ಭಾರಿ ನಿರ್ಲಕ್ಷ್ಯ.
ಹೌದು ಹೌದು ಸರ್, ಹೌದು, ಹಂಡ್ರೆಡ್ ಪರ್ಸೆಂಟ್ ನಿರ್ಲಕ್ಷ್ಯ ಸರ್.
ಕೇಳಿದ್ರೆ ಏನೋ ಒಂಥರ ಎಲ್ಲೋ ಇರಬೇಕು, ಎಲ್ಲೋ ಹೋಗಿರ್ಬೋದು, ವೆಯ್ಟ್ ಮಾಡಿ, ಯಾರು ಇದು ಅನುಮಾನ ಇದ್ದರೆ ಹೇಳಿ ವಿಚಾರ್ಸೋಣ.
ರೆಸ್ಪಾನ್ಸ್ ಮಾಡ್ತಾರೆ.
ನೀವು ಯಾರ ಮೇಲೂ ಸಸ್ಪೆಕ್ಟ್ ಅನುಮಾನ ವ್ಯಕ್ತಪಡಿಸ್ತಾ ಇಲ್ವಾ?
ಸರ್ ಹಂಗೆ ಆ ಥರದ್ದು ಯಾವುದೂ ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ನಮಗೆ ಅನುಮಾನ, ಆ ಹುಡ್ಗನ ಮೇಲೆ ಅನುಮಾನ ಬರೋಕ್ಕೆ ಚಾನ್ಸಸ್. ಅಕ್ಕ ಅಕ್ಕ ನಮ್ಮ ಅಕ್ಕ ಅಕ್ಕ ಅಂತ ಮಾತಾಡಿಸ್ತಿದ್ದ.
ಅದು
ಎಲ್ಲಿ ನಿಮ್ಮನೆ ಹತ್ರನೇ ಇರೋದಾ?
ಇಲ್ಲೊಂದು ಸ್ವಲ್ಪ ಎರಡು ಬೀದಿ ದೂರ,
ಹಾಂ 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 ಹೆಂಗೆ ಪರಿಚಯ?
ಒಂದು ನೂರು ಮೀಟ್ರ್ ಅಷ್ಟೇ ಸರ್ ಮನೆ.
ಮಾಮೂಲಿ ಒಂದೇ ಊರವರಲ್ವ ಸರ್ ನಾವು.
ಅಕ್ಕ ಅಂತ ಮಾತಾಡಿಸ್ತೀನಿ.
ಅಕ್ಕ
ಹೌದು ಹೌದು ಹೌದು,
ಹಾಂ ಹಾಂ ಮನೆಗೆ ಅಂದರೆ ಪರಿಚಯ
ನಮ್ಮನ್ನ ಅಣ್ಣ ನಾನು ಪರಿಚಯ ಮನೆಗಿನ
ಅಲ್ಲ, ಅನುಮಾನ ಬರೋ ಥರ ಏನು?
ಫ್ರೆಂಡ್ಶಿಪ್ಪು ಆ ಥರ.
ಫ್ರೆಂಡ್ಶಿಪ್ ಏನು ಮಾಮೂಲಿ ಮಾತಾಡ್ಸೋ, ರೋಡಲ್ಲೆಲ್ಲ ಸಿಕ್ತಾಗ ಅಣ್ಣ ಇದೆ ಕಣ
ಆ ಥರದ್ದು
ಹಾಂ, ಅವ್ರನ್ನ ಅಕ್ಕ
ನಾನು
ಅಲ್ಲ, ಹಂಗಿದ್ದ ಹಂಗಿದ್ದ ಮೇಲೆ
ಅಂತ.
ಅಕ್ಕ ಅಂತಲೇ ಕರಿತಿದ್ದವನು.
ಹೆಂಗೆ ಹೆಂಗೆ ಅನುಮಾನ ಮತ್ತು ಹಂಗಿದ್ದು ಹುಡುಗನ ಮೇಲೆ?
ಈಗ ಹೋಗಿ ಕಾಲ್ ಲಿಸ್ಟ್ ಬಂದಮೇಲೆ ಲಾಸ್ಟ್ ಕಾಲ್ ಅವನದು ಅಂದಮೇಲೆ ಅವ್ನು ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ದಾನೆ.
ಅಲ್ಲಿ ಕಾಲು ಎಷ್ಟು ಬಂದಮೇಲೆ ಲಾಸ್ಟ್ ಕಾಲ್ ಅವನದೇ ಅಂತ.
ಹಾಂ,
ಈಗ
ಗಾಡಿ ಸಿಕ್ಕಿದ ಮೇಲೆ ಸ್ವಿಚ್ ಆಫ್.
ಈಗೇನು ಅವತ್ತು ಫೋನ್ ಅವತ್ತು ಫೋನ್ ಬಂತು ಅಂತ ಏನೋ ಸ್ಕೂಲಿಂದ ಹೋದ್ರಾ ಏನಂತ?
ಫೋನ್ ಬಂದಮೇಲೆ ಹೋಗ್ತು
ಫೋನ್ ಬಂದಾದಮೇಲೆ ಮಾಮೂಲಿ ಬರ್ತಾ ಇರ್ಬೇಕಾದ್ರೆ ಫೋನ್ ಬಂದಿರೋದು.
ಗೊತ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಡ್ಯೂಟಿ ಹನ್ನೆರಡು ಗಂಟೆ ಶನಿವಾರ ಹಾಫ್ ಡೇ ಮುಗ್ದೈತೆ. ಹನ್ನೆರಡು ಗಂಟೆ ಆರು ನಿಮಿಷಕ್ಕೆ ಹೊರಗಡೆ ಬಂದವರು ಅವರು. ಆನ್ the way ಬರುವಾಗ ಫೋನ್ ಬಂದಿರೋದು.
ಹಾಂ
ಅಲ್ಲಿ ಏನಾಗದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಸೊ ಈಗ ಕೊನೆಯದಾಗಿ ಅವನೇ ಏನಾದ್ರು ಫೋನ್ ಮಾಡಿದರೆ ಡೌಟ್ ಅವನ ಮೇಲೆ ಅಂತ ನಿಮಗೆ.
ಅವನೇ ಫೋನ್ ಮಾಡೋದು, ಅವನೇ ಡೌಟು.
ಹಾಂ
ಈಗಾಗಲೇ ಅಪ್ಸ್ಟ್ಯಾಂಡಿಂಗ್ ಆಗೋನವನು, ಮೊಬೈಲ್ಸ್ ಊರಲ್ಲಿಲ್ಲ.
ಹಾಂ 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 ಇಲ್ವಾ ಅವ್ರ ಊರಲ್ಲಿಲ್ವಾ ಅವರು?
ಇಲ್ಲ ಇಲ್ಲ,
ಏನು ಕೆಲಸ ಮಾಡ್ತಿದ್ದ?
ಮಾಮೂಲಿ ಅದೆಲ್ಲ ಮೈಸೂರು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ತಿದ್ದ, ತಿರ್ಗಾ ವ್ಯವಸಾಯ ಮಾಡ್ತಿದ್ದ. ಅವರಪ್ಪ ಒಬ್ಬನೇ, ಅವ್ರನ್ನೂ ಈಗ ಖತರ್ನಾಕ್ ಅಪ್ಪ.
ಹಾಂ,
ಅವ್ರ ಫ್ಯಾಮಿಲಿ ಅಂತ.
ಗಾಡಿ ಸಿಕ್ಕಿದ ಮೇಲೆ ಅವನದು ಸ್ವಿಚ್ ಆಫ್ ಆಗಿದೆ.
ಹೊಸಗೆ ತೊಗೊಂಡಿದ್ದಾರ ಅವನೇನಾದ್ರು?
ಅವರಪ್ಪನ ಈಗ ಸ್ಟೇಷನ್ಗೇನೋ ಕುಂಡಿಸ್ಕೊಂಡಿದ್ದಾರಂತೆ,
ಇಲ್ಲ, ಮೈಸೂರಿಗೆ ಹೋಗ್ಬಿಟ್ಟು ಬರ್ತಾ ಇದ್ದ ಡೈಲಿ. ಏನು ಏನು ಅಂತೆ?
ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಂತೆ.
ಹಾಂ ಹಾಂ ಹಾಂ.
ಎಷ್ಟು ದಿನದಿಂದ ಕಾಣ್ತಾ ಇಲ್ಲ ಅವನು?